ಸೊ ಹಾಯ್ ಎವ್ರಿ ಒನ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಚಾನಲ್ ಈ ವಿಡಿಯೋದಲ್ಲಿ ನಿಮಗೆ ಕಚ್ಚಾ ಚೂಡ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಎರಡು ನಿಮಿಷದಲ್ಲಿ ನೀವು ಮಾಡ್ಬೋದು. ಸೊ ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಕಚ್ಚಾ ಚೂಡ ಮಾಡಲು ಬೇಕಾಗುವ ಸಾಮಗ್ರಿ ಅಂದರೆ ಅಳ್ಳು ಮತ್ತು ಒಂದು ಟೊಮೊಟೊ, ಎರಡು ಈರುಳ್ಳಿ, ಆದಮೇಲೆ ಸೇವು, ಹಾಗೆ ಉಪ್ಪು, ಖಾರ. ಸೊ ಫಸ್ಟು ಈರುಳ್ಳಿ ಮತ್ತು ಟೊಮೊಟೊನ ಸ್ಮಾಲ್ ಪೀಸಸಾಗಿ ಕಟ್ ಮಾಡಬೇಕು. ಸೊ ಇವಾಗ ಈರುಳ್ಳಿ ಮತ್ತು ಟೊಮೊಟೊನ ಸ್ಮಾಲ್ ಪೀಸಸಾಗಿ ಕಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಅಳ್ಳಿನ ಜೊತೆ ಮಿಕ್ಸ್ ಮಾಡಬೇಕು. ನಾವು ಈ ಕಡೆ ನಮ್ಮ ನಾರ್ತ್ ಕರ್ನಾಟಕ ಕಡೆ ಅಳ್ಳು ಅಳ್ಳು ಅಂತೀವಿ, ಅಕ್ಕಿಯಿಂದ ಮಾಡಿರ್ತಾರೆ. ಕೆಲವೊಂದು ಕಡೆ ಮಂಡಕ್ಕಿ ಅಂತಾರೆ. ಸೊ ಇದಕ್ಕೆ ಇವಾಗ ನಾವು ಈರುಳ್ಳಿ ಆ್ಯಡ್ ಮಾಡಬೇಕು ಫಸ್ಟು. ಸೊ ಹಾಗೆ ಟೊಮಾಟೊ ಮಿಕ್ಸ್ ಮಾಡಬೇಕು. ಸೊ ಟೊಮೊಟೊ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ಈಗ ಟೊಮೆಟೊ ಈರುಳ್ಳಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೀಗ ಖಾರ, ಉಪ್ಪು ರುಚಿಗೆ ತಕ್ಕಾಗ ಹಾಕಬೇಕು. ಸೊ ಫಸ್ಟು ಉಪ್ಪು ಹಾಕ್ತೀನಿ, ನಿಮಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಹಾಕಬೇಕು. ನೆಕ್ಸ್ಟ್ ಖಾರ, ಮತ್ತು ಖಾರ ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಾಗುತ್ತೆ. ಸೊ ಇವಾಗ ಒಂದು ಸ್ಪೂನ್ ತೊಗೊಂಡು ಅಥವಾ ನಿಮಗೆ ಸ್ಪೂನ್ ಇದ್ದರೆ ಸ್ಪೂನ್ ತೊಗೊಳ್ಳಿ, ಮಿಕ್ಸ್ ಮಾಡಬೇಕೀಗ. ಸೊ ಇವಾಗ ನಾನು ಮಿಕ್ಸ್ ಮಾಡೋದಕ್ಕೆ ಮಜ್ಜಿಗೆ ಮಾಡ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಟೇಸ್ಟ್ ಕೂಡ ಚೆನ್ನಾಗಿದೆ. ಇವಾಗ ಇದಕ್ಕೆ ಸೇವು ಆ್ಯಡ್ ಮಾಡ್ತೀನಿ ಈಗ.
ನಿಮಗೆ ಚಕ್ಲಿ ಇಷ್ಟ ಅಂದರೆ ಹಾಕಿ. ಸೊ ಇವಾಗ ನೋಡಿ, ನಮ್ಮ ಕಚ್ಚಾ ಚೂಡ ರೆಡಿಯಾಗಿದೆ. ಇದ್ರ ಜೊತೆ ನೀವು ಮೊಸರನ್ನು ಕೂಡ ಶೇರ್ ಮಾಡ್ಬೋದು. ಮೊಸರಿನ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನಿವಾಗ ಇದ್ರ ಜೊತೆ ಮೊಸರು ಮಿಕ್ಸ್ ಮಾಡಿ ಟೇಸ್ಟ್ ನೋಡ್ತೀನಿ ಹೇಗಾಗಿದೆ. ಹ್ಞೂ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ. ಸೊ ಇದು ಎರಡು ನಿಮಿಷದಲ್ಲಿ ಆಗುತ್ತೆ, ತುಂಬಾ ಈಸಿ ಮತ್ತು ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ.